ಹಾಗೆ ಉಳ್ಕೊಂಡು ಬರಲಿಕ್ಕೆ ಇವತ್ತ ಈಗೇನು ನಾವು ಧರ್ಮದ ಉಳಿವಿಗಾಗಿ ಧರ್ಮದ ಎಂಬ ಘೋಷಣೆಯನ್ನಿಟ್ಟುಕೊಂಡು ರಾಜ್ಯ ಭಾರತೀಯ ಜನತಾ ಪಕ್ಷದ ಆದೇಶದಂತೆ ಇವತ್ತು ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಅಣಿಯಾಗಿದ್ದೇವೆ. ಇದೇ ರೀತಿ ಹಿಂದೆ ಎಲ್ಲ ಸಣ್ಣ ಸಣ್ಣ ರಾಜ್ಯಗಳಾಗಿರುವಂಥ ರಾಜ ಮಹಾರಾಜಗಳು ಹಿಂದೂ ಧರ್ಮದ ಉಳಿವಿಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿ ಧರ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬಂದಿರುತ್ತಾರೆ. ಹೀಗೆ ಈಗಿನ ಪರಿಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಒಂದು ಸರ್ಕಾರ, ನಮ್ಮ ಪಕ್ಷದ ಸರ್ಕಾರ ಮತ್ತು ಸಮಾನ ಮನಸ್ಕರ ಪಕ್ಷದ ಸರ್ಕಾರಗಳು ಆಡಳಿತ ನಡೆಸುತ್ತಿರುವುದರಿಂದ ಧರ್ಮದ ನೆಲೆಗಟ್ಟಿನಲ್ಲಿ ಸಂಸ್ಕೃತಿಯ ಉಳಿವಿಗಾಗಿ, ಹಿಂದೂ ಧರ್ಮದ ಉಳಿವಿಗಾಗಿ ಮತ್ತು ಇಡೀ ಭಾರತದ ಅಸ್ತಿತ್ವದ ಉಳಿವಿಗಾಗಿ ಏನಪ್ಪ ಅಂದರೆ ಹೋರಾಟಗಳು ನಡೀತಿವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಧರ್ಮಯುದ್ಧವನ್ನು, ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಹೋರಾಟ ಶತಶತಮಾನಗಳಿಂದ ಬಂದಿದೆ. ನಮ್ಮ ಧರ್ಮ ಸಂಸ್ಕೃತಿಯ ನಾಶಕ್ಕಾಗಿ ಪ್ರಯತ್ನ ಪಡುವವರಿಗೆ ಯಾವತ್ತಿಗೂ ಏನಪ್ಪ ಅಂದರೆ ಒಂದು ಎಚ್ಚರಿಕೆ ಸಂದೇಶ ಏನಂದರೆ, ನೀವೇನೇ ಪ್ರಯತ್ನ ಮಾಡಿದರೂ ಕೂಡ ನೀವು ನಾಶವಾಗುತ್ತೀರಿ ಹೊರತು ಹಿಂದೂ ಸನಾತನ ಧರ್ಮ ಯಾವತ್ತಿಗೂ ನಾಶವಾಗೋದಿಲ್ಲ ಎಂಬ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಭಾರತೀಯರು, ಭಾರತದ ಹಿಂದೂಗಳು ಧರ್ಮ ಸಹಿಷ್ಣುಗಳು. ಶತಶತಮಾನಗಳಿಂದ ಬೇರೆ ಧರ್ಮದ ಮೇಲೆ ಯಾವತ್ತಿಗೂ ದಾಳಿ ಮಾಡಿಲ್ಲ, ಆಕ್ರಮಣ ಮಾಡಿಲ್ಲ, ಇನ್ನೊಂದು ಧರ್ಮ ನಶಿಸಿ ಹೋಗುವಂಥ ಕಾರ್ಯಕ್ಕೆ ಕೈ ಹಾಕಿಲ್ಲ. ಪರೋಪಕಾರಾರ್ಥಂ ಇದಂ ಶರೀರಂ ಎಂಬಂತೆ ಯಾವುದೇ ಜಾತಿ ಜನಾಂಗದ ಜನ ಇರಲಿ, ಅವ್ರಿಗೇನಪ್ಪ ಅಂದರೆ ಸಹಾಯ ಮಾಡೋ ಒಂದು ಗುಣ, ಪರೋಪಕಾರ ಮಾಡೋಂಥ ಗುಣ ಹೊಂದಿರೋದು ಹಿಂದೂ ಧರ್ಮ. ಅಂತ ಒಂದು ಹಿಂದೂ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ಒಂದು ಹೆಸರನ್ನು ಕೆಡಿಸಲಿಕ್ಕೆ, ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಕೆಡಿಸಲಿಕ್ಕೆ ಒಂದು ಷಡ್ಯಂತ್ರ ಏನಪ್ಪ ಅಂದರೆ ದೇಶದಲ್ಲಿ ನಡೀತಾ ಇದೆ. ಇಂಥ ಹಲವಾರು ಷಡ್ಯಂತ್ರಗಳು ನಡೆದರೂ ಕೂಡ ಆ ದೇವನೊಬ್ಬನಿದ್ದಾನಲ್ಲ, ಆ ದೇವನ ಭಕ್ತರಿದ್ದಾರಲ್ಲ, ಆ ಧರ್ಮಿಷ್ಠರೆಲ್ಲ ಇದ್ದಾರಲ್ಲ, ಇದರಿಂದ ಏನಪ್ಪ ಅಂದರೆ ಯಾವುದೇ ತೊಂದರೆ ಹಿಂದೂ ಧರ್ಮಕ್ಕೆ ಬಂದಿಲ್ಲ. ಬಂದಾಗೆಲ್ಲ ಇಂಥ ಹೋರಾಟಗಳು ನಡೆಯುತ್ತವೆ, ಮುಂದಾದರೂ ನಡೆಯುತ್ತವೆ. ಯಾಕಂದರೆ ಈ ಭಾರತ ದೇಶದಲ್ಲಿ ಈ ಬೇರೆ ವಿರೋಧ ಪಕ್ಷಗಳು, ಬಹುತೇಕ ವಿರೋಧ ಪಕ್ಷಗಳು ತಮ್ಮ ರಾಜಕೀಯ ಉಳಿವಿಗಾಗಿ ಧರ್ಮ ಮತ್ತು ಜಾತಿ ಜಾತಿಗಳ ನಡುವೆ ಏನು ಇದು ಮಾಡಿದ್ದಾವೆ, ವೈಷಮ್ಯವನ್ನು ಹುಟ್ಟಿಸಿ ತಮ್ಮನ್ನು ಏನಪ್ಪ ಅಂದರೆ ತಮ್ಮ ಮತ ಬ್ಯಾಂಕ್ಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಅವೆಲ್ಲ ಪ್ರಯತ್ನಗಳು ಈ ಒಂದು 14-15 ವರ್ಷದಲ್ಲಿ ವಿಫಲವಾಗುತ್ತಾ ಬಂದ ಕಾರಣ ಈಗ ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ರಾಷ್ಟ್ರೀಯ ಮಟ್ಟದ ಒಂದು ಏನಪ್ಪ ಅಂದರೆ ಏಜೆನ್ಸಿಗಳು, ಸರ್ಕಾರಗಳು ಏನಪ್ಪ ಅಂದರೆ ಹಿಂದೂ ಧರ್ಮದ ನಾಶಕ್ಕಾಗಿ ಪ್ರಯತ್ನ ಮಾಡುತ್ತವೆ. ಇಂಥ ಒಂದು ಪ್ರಯತ್ನವನ್ನು ಈಗಾಗಲೇ ಧರ್ಮಸ್ಥಳದಲ್ಲಿ ನಡೆದಿತ್ತು. ಅಂಥ ಒಂದು ಘಟನೆಯನ್ನು ಏಕಾಏಕಿ ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬ ಕರ್ನಾಟಕ ಸರ್ಕಾರ ಏನಪ್ಪ ಅಂದರೆ ಮುಸುಕುದಾರಿ ವ್ಯಕ್ತಿಯೊಬ್ಬನ ಮಾತನ್ನು ಕೇಳಿ ನೇರವಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಅಲ್ಲಿ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳನ್ನು ನಾನು ಹೂತಿದ್ದೇನೆ, ನಾನು ಸಾಕ್ಷಿಯನ್ನು ಒದಗಿಸಬಲ್ಲೆ ಅಂತ ಹೇಳಿದ ಕಾರಣ ಸರ್ಕಾರ ಹಿಂದು ಮುಂದೆ ನೋಡಲಾರ್ದೆ SIT ರಚನೆ ಮಾಡಿ ಆ ಧರ್ಮಸ್ಥಳದ ಕ್ಷೇತ್ರದ ಮೇಲೆ, ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಏನಪ್ಪ ಅಂದರೆ ಉತ್ಖನನ ಕಾರ್ಯ ನಡೆಸಿ ಆ ಒಂದು ತನಿಖೆಯಲ್ಲಿ ವಿಫಲವಾಯಿತು. ಇದು ಷಡ್ಯಂತ್ರ ಅಲ್ಲದೆ ಬೇರೆ ಏನಿಲ್ಲ. ಇಂಥ ಷಡ್ಯಂತ್ರಗಳು ಮುಂದಾದರೂ ನಡೆಯುತ್ತವೆ. ಇದಕ್ಕೆ ಏನಪ್ಪ ಅಂದರೆ ರಾಜಕೀಯ ಪಕ್ಷಗಳು ಏನಪ್ಪ ಅಂದರೆ ಕುಮ್ಮಕ್ಕು ಕೊಡ್ತಾ ಇದ್ದಾವೆ, ವಿರೋಧ ಪಕ್ಷಗಳು ಕುಮ್ಮಕ್ಕು ಕೊಡ್ತಾ ಇದ್ದಾವೆ. ವಿರೋಧ ಪಕ್ಷಗಳೇ, ನೀವು ದ್ಯಾಸೆ ಇಟ್ಕೊಳ್ರಿ, ನಾವು ಹಿಂದೂಗಳು ಜಾಗೃತರಾಗಿದ್ದೇವೆ. ಮುಂದೆ ನಿಮಗೆ ಮಾರಿ ಹಬ್ಬ ಕಾದಿದೆ, ಎಚ್ಚರದಿಂದಿರಿ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಒಬ್ಬ ಮತಾಂಧ ಇಂಥ ಒಬ್ಬ ಏನು ವ್ಯಕ್ತಿ ಈ ಮಾಸ್ಟರ್ ಮೈಂಡ್ ಈ ಒಂದು ಧರ್ಮಸ್ಥಳ ಸಂಘಟನೆ, ಈ ಒಂದು ಧರ್ಮಸ್ಥಳದ ಒಂದು ಪಿತೂರಿಯಿಂದ ಈ ವ್ಯಕ್ತಿಯ ನೇರ ಕೈವಾಡ ಇರೋದರಿಂದ ಇವನು ಸಂಸದ ಸ್ಥಾನವನ್ನು ಸಹ ಕಿತ್ತೊಗಿಬೇಕಂತಂದು ನಾನು ಈ ಒಂದು ನಮ್ಮ ಲೋಕಸಭೆ ಸ್ಪೀಕರ್ಗಳಿಗೆ ಮನವಿ ಮಾಡ್ತೀನಿ. ಯಾಕಂತಂದರೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡಿದಾಗ ಎಲ್ಲ ಧರ್ಮದವ್ರನ್ನು ಗೌರವಿಸಬೇಕು, ಎಲ್ಲರನ್ನು ಸಾಮಾನ್ಯ ಕಾಣಬೇಕನ್ನೋ ಒಂದು ನಾವು ಪ್ರಮಾಣ ವಚನ ಸ್ವೀಕರಿಸಿ ಲೋಕಸಭೆ ಸದಸ್ಯರಾಗಿರ್ತೀವಿ. ಆದರೆ ಈ ವ್ಯಕ್ತಿ ಏನು ಇವತ್ತ ಈ ಕೆಲಸ ಮಾಡಿದ್ದಾನೆ, ಇದರಿಂದ ಹಲವಾರು ಮಿಷನರಿಗಳು ಕೈ ಜೋಡಿಸಿದ್ದಾವೆ. ವಿಶೇಷವಾಗಿ ನಾವು ಸೌತ್ ಇಂಡಿಯಾದ ನಮ್ಮ ಹಿಂದೂ ಧರ್ಮದ 4 ಪಿಲ್ಲರ್ಗಳಂತ ನಾವು ಪರಿಗಣಿಸ್ತೀವಿ. ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು, ತಿರುಪತಿ ತಿಮ್ಮಪ್ಪ ಹಾಗೂ ಕರ್ನಾಟಕ ಧರ್ಮಸ್ಥಳ, ಆಂಧ್ರ, ಕರ್ನಾಟಕ, ಕೇರಳ ಹಾಗೂ ತಮಿಳುನಾಡಿನ ಮತ್ತೊಂದು ದೇವಸ್ಥಾನ ಮಧುರೈ ಮೀನಾಕ್ಷಿ ಇರ್ಬೋದು, ಹೀಗೆ ತೆಲಂಗಾಣ ದೇವಸ್ಥಾನ ಇರ್ಬೋದು. ಹೀಗೆ ಹಲವಾರು ನಮ್ಮ ಧರ್ಮದ ಮೇನ್ ಇರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳು, ಈ ಕ್ಷೇತ್ರಗಳನ್ನು ಟಾರ್ಗೆಟ್ ಮಾಡಿ ಏನು ಇವತ್ತ ಸಿದ್ದರಾಮಯ್ಯನ ಸರ್ಕಾರ ಈ ಶಶಿಕುಮಾರ್ ಶಂತಿಲ್ಲು ಸಿದ್ದರಾಮಯ್ಯನಿಗೆ ಯಾವ ರೀತಿಯಿಂದ ಏಳಿಸ್ಬೇಕನ್ನೋ ಒಂದು ಅಜೆಂಡಾ ಇಟ್ಕೊಂಡು ನೇರವಾಗಿ ತನ್ನ ಹೈಕಮಾಂಡಿನ ಒಂದು ದಿಲ್ಲಿ ಹೈಕಮಾಂಡಿನ ಮುಖಾಂತರ ಮತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಡೆಪ್ಯೂಟಿ CMಗಳಿಗೆ ಒತ್ತಡ ಹಾಕಿಸಿ SIT ರಚನೆ ಮಾಡಿದಂಥ ವ್ಯಕ್ತಿ ಇದೇ ಶಶಿಕುಮಾರ್ ಶಂತಿಲ್. ಹಾಗೂ ನಾನು ಜನಿವಾರ ಬ್ರಾಹ್ಮಣ ಅಂತಂದು ನಾಟಕೀಯವಾಗಿ ಹಾಕ್ಕೊಂಡು ಪೋಸ್ ಕೊಡ್ತಕ್ಕಂಥ ವ್ಯಕ್ತಿ ಆ ಪಕ್ಷದ ಹೈಕಮಾಂಡು. ಹೀಗೆ ಇವರು ಈ ರೀತಿ ಷಡ್ಯಂತ್ರ ಮಾಡಿ ಏನು ನಮ್ಮ ಧರ್ಮದ ಒಂದು ಅಸ್ತಿತ್ವವನ್ನು ಅಳಿಗಾಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವರಿಗೆ ಆ ದೇವರು ಕಠೋರವಾಗಿ ಶಿಕ್ಷೆ ಕೊಟ್ಟು ಇದರ ಒಂದು ನ್ಯಾಯಕ್ಕಾಗಿ ನಾವೇನು ಇವತ್ತು ಹೋರಾಟ ಮಾಡ್ತಿದ್ವಿ, ಈ ಹೋರಾಟ ನಮ್ದು ಯಶಸ್ವಿ ಆಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಿಂದುತ್ವ ಮೇಲೆ ಅನೇಕ ರೀತಿಯ ರೂಲ್ಸು ರೆಗ್ಯುಲೇಷನ್ಗಳನ್ನು ಮಾಡಿ ಹಿಂದುತ್ವವನ್ನು ಅಳಿಸುವ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೆಸೆಯಬೇಕೆಂದು ನಾನು ಈ ಧರಣಿಯಲ್ಲಿ ಘಂಟಾಘೋಷವಾಗಿ ಹೇಳುತ್ತೇನೆ. ಮೊದಲನೇದಾಗಿ ಧರ್ಮಸ್ಥಳದ ಕುರಿತು ಅನೇಕ ಯೂಟ್ಯೂಬರ್ಗಳು, ಸಮೀರ್ MD ಆಗಿರ್ಬೋದು, ಇನ್ನು ಮುಂತಾದ ಅನೇಕ ಯೂಟ್ಯೂಬರ್ಗಳ ಅವ್ರ ಬ್ಯಾಂಕ್ ಅಕೌಂಟ್ ಖಾತೆಗಳನ್ನು ಸರ್ಕಾರವು ಅದನ್ನು ಪರಿಶೀಲನೆ ಮಾಡಿ ರದ್ದುಗೊಳಿಸಬೇಕು. ಅದೇ ರೀತಿಯಾಗಿ ಆ ಯೂಟ್ಯೂಬರ್ಗಳು ಯಾವುದು ಪರ್ಮಿಷನ್ ತಗೊಂಡಾರ ಅಥವಾ ಯಾವ ರೀತಿಯ ಅವ್ರ ಕಾರ್ಯಗತವನ್ನು ತಮ್ಮ ವಿದೇಶಿ ಹಣದಿಂದ ಅದನ್ನು ಈ ಹಿಂದುತ್ವದಲ್ಲಿ ಕರ್ನಾಟಕದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡುತ್ತಿರುವ ಯೂಟ್ಯೂಬರ್ಗಳ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಅಲ್ಲದೆ ಈಗಾಗಲೇ ಕರ್ನಾಟಕ ಸರ್ಕಾರವು ತಮಗೆಲ್ಲ ತಿಳಿದಿರುವಂತೆ ನಾಡಹಬ್ಬ ದಸರಾವನ್ನು ಬಾನು ಮುಸ್ತಾಕ್ ಅವರನ್ನು ನೇಮಕ ಮಾಡಿರುವುದು ಇದು ಅತಿ ಖಂಡನೀಯ ಅಂತ ನನ್ನ ಅನಿಸಿಕೆ. ಆದ್ದರಿಂದ ತಾವುಗಳು ಧರ್ಮಸ್ಥಳದ ಉಳಿವಿಗಾಗಿ ಪ್ರತಿ ಹಂತದಲ್ಲೂ ಮತ್ತು ಧರ್ಮಸ್ಥಳ ಉಳಿವಿಗಾಗಿ ಹೋರಾಡುತ್ತಿರುವ ನಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿಯ ಧರಣಿ ಯಶಸ್ವಿಯಾಗಲೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮತ್ತು ಸಿರವಾರ ಮಂಡಲದ ವತಿಯಿಂದ ಇಂದು ಧರ್ಮಸ್ಥಳದ ಉಳಿವಿಗಾಗಿ ಮತ್ತು ಕೋಟ್ಯಾಂತರ ಭಕ್ತರ ನಂಬಿಕೆಯ ಆರಾಧ್ಯ ದೈವವಾದ ಮಂಜುನಾಥ ಸ್ವಾಮೀಜಿ ಸ್ವಾಮಿಗಳ ಏನು ಆ ಧರ್ಮಸ್ಥಳ ಒಂದು ಪವಿತ್ರವಾದ ಒಂದು ಮಂದಿರದ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಕೈಗೊಂಡು ಆ ಧಾರ್ಮಿಕ ನಂಬಿಕೆಗಳಿಗೆ, ಭಾವನೆಗಳಿಗೆ ಘಾಸಿ ಮಾಡುತ್ತಿರುವ ದುಷ್ಟಶಕ್ತಿಗಳು ಯಾವ ಇದ್ದಾವೆ, ಅವ್ರನ್ನೆಲ್ಲ ಕೂಡಲೇ ಸರ್ಕಾರ ಬಂಧಿಸಬೇಕು.
ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಯಾರೋ ಒಬ್ಬರು ಹೇಳಿದ್ರಂತೇಳಿ ಯಾವುದೇ ಧರ್ಮದ ಮೇಲೆ ಆಗಲಿ, ಯಾವುದೇ ಮತಗಳ ಮೇಲೆ ಆಗಲಿ ಪ್ರಚೋದನಕಾರಿಯಾಗಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬಾರ್ದು. ಇವತ್ತು ಏನಾಗ್ಯದ ಅಂತ ಪುನಃ ಪರಿಶೀಲಿಸಬೇಕಾಗಿತ್ತು. SIT ರಚನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಅದರ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಒಂದು ಇದು ಮಾಡಬೇಕಾಗಿತ್ತು. ಅದು ಯಾವುದೇ ಸರ್ಕಾರ ಜಾಗೃತಿ ವಹಿಸದೆ ಎಡಪಂಥಿಗಳ ವಿಚಾರಧಾರೆ ಏನು ಎಡಪಂಥೀಯರ ಕುಮುಕಿನಿಂದ ಇವತ್ತು ಒಂದು ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಈ ಷಡ್ಯಂತ್ರ ಏನು ರೂಪಿಸಿದ್ರಿಂದ ಯಾರು ಕಾಣದ ಕೈಗಳು ಇದ್ದಾವೆ ಅಂತೇಳಿ ಬಲವಾದ ನಂಬಿಕೆ ಬರ್ತಾ ಇದೆ. ಆ ಯಾರ ಆರೋಪಗಳು ಮಾಡಿದ ಆರೋಪಿಗಳು ಹಿಂದೆ ಡೆಲ್ಲಿಯಲ್ಲಿ ಹೋಗಿ ರಾಯಚೂರಿನ ಮಾಜಿ ಜಿಲ್ಲಾಧ್ಯಕ್ಷರು ಮತ್ತು ಈಗ ತಮಿಳುನಾಡಿನ ಸಂಸದರಾದಂಥ ಶಶಿಕಾಂತ್ ಸೆಂಥಿಲ್ ಅವರು ಕೈವಾಡ ಇದೆ ಅಂತ ಬಲವಾಗಿ ಕೇಳಿ ಬರ್ತಾ ಇದೆ. ಅವ್ರನ್ನ ಕೂಡ ಕೂಡಲೇ SIT ಅವರು ಅವ್ರನ್ನ ತನಿಖೆಗೆ ಒಳಪಡಿಸಿ ಇದರಿಂದ ಏನು ದೊಡ್ಡ ಷಡ್ಯಂತ್ರ ಅದ ಅದನ್ನು ಬಯಲಿಗೆಳೆದು ಈ ಹಿಂದೂಗಳ ಮತ್ತು ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಕೂಡಲೇ ನಿಲ್ಲಬೇಕು ಅಂತೇಳಿ ಈ ಮೂಲಕ ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ಎಚ್ಚರಿಕೆ ಸಂದೇಶವನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದ ರಕ್ಷಣೆ ಯಾರ ಹೊಣೆ? ಧರ್ಮಸ್ಥಳ ರಕ್ಷಣೆ ಯಾರ ಹೊಣೆ? ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಎಂಬ ಭಾರತೀಯ ಜನತಾ ಪಾರ್ಟಿ ಇವತ್ತು ಏನೋ ಧರ್ಮಸ್ಥಳದ ಮೇಲೆ ಆಗುತ್ತಿರುವ ಅಪಪ್ರಚಾರವನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಮ್ಮ ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಮಾಡಲಿಕ್ಕತ್ತೀವಿ. ಕಾರಣ ಇಷ್ಟೇ, ಇವತ್ತು ನಮ್ಮ ಧರ್ಮಸ್ಥಳದ ಮೇಲೆ ಇರ್ಬೋದು, ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಇರ್ಬೋದು, ಇವತ್ತು ಷಡ್ಯಂತ್ರವನ್ನು ಖಂಡಿಸಿ ಇವತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡಿ ನಮ್ಮ ಶ್ರದ್ಧಾ ಕೇಂದ್ರಗಳ ಭಾವನೆಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಿದೆ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿ ಕಡಾಖಂಡಿತವಾಗಿ ಖಂಡಿಸ್ತೀವಿ. ಇವತ್ತೇನು ಹಿಂದೂ ಧರ್ಮ, ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಈ ಹಿಂದೂ ಧರ್ಮದ ಮೇಲೆ ಜನರಿಗೆ ತಪ್ಪು ಕಲ್ಪನೆಯನ್ನು ಮೂಡಿಸುವಂಥ ಕೆಲಸ ಆ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಬಂಧುಗಳೇ, ಇವತ್ತು ನಮ್ಮ ಉಳಿವಿಗೆ, ನಮ್ಮ ಧರ್ಮದ ಉಳಿವಿಗೆ ನಾವೆಲ್ಲರೂ ಮನೆಯಲ್ಲಿ ಕುಂತ್ರೆ ಸಾಲದು. ಇವತ್ತು ನಮ್ಮ ಧರ್ಮದ ಧಾರ್ಮಿಕ ಕ್ಷೇತ್ರಗಳ ಮೇಲಿರ್ಬೋದು, ನಮ್ಮ ದೇಶದ ಮೇಲಿರ್ಬೋದು, ನಮ್ಮ ರಾಜ್ಯದ ಮೇಲಿರ್ಬೋದು, ಯಾವಾದರೂ ಅಪಪ್ರಚಾರ ಬಂದರೆ ತಕ್ಷಣ ಖಂಡಿಸುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡಬೇಕಾಗಿದೆ. ಬಂಧುಗಳೇ, ಇವತ್ತು ಏನೋ ಧರ್ಮಸ್ಥಳದ ಮೇಲೆ ಮಾಡಿರೋ ಬಿಡ, ನಮ್ಗೆ ಯಾಕೆ ಬೇಕಂತೇಳಿ ನಾವು ಸುಮ್ಮನೆ ಕುಂತ್ರೆ, ಇವತ್ತು ಬೇರೆ ಪಕ್ಕದಲ್ಲಿ ಗುಡಿಸಲಿಗೆ ಬೆಂಕಿ ಹತ್ತಿರ ನಾಳೆ ನಮಗೂ ಗುಡಿಸಲಿಗೆ ಬೆಂಕಿ ಬರ್ತಂತ ನಾವು ತಿಳ್ಕೊಳ್ಳೋಕೆ ಪ್ರಯತ್ನದಲ್ಲಿಲ್ಲ. ಇವತ್ತು ಹಿಂದೂಗಳೆಲ್ಲ ಮಲಗಿದ್ದೀವಿ. ನಮ್ಮ ಧರ್ಮದ ಮೇಲೆ ಅನಾಚಾರಗಳು ಮಾಡಿದರೆ, ನಮ್ಮ ದೇಶಗಳನ್ನು ಲೂಟಿ ಮಾಡಿದರೆ, ನಮ್ಮ ದೇವಸ್ಥಾನಗಳನ್ನು ಧ್ವಂಸ ಮಾಡಿದರೆ, ನಮ್ಮ ಧರ್ಮದ, ನಮ್ಮ ಜಾತಿಯ, ನಮ್ಮ ಧರ್ಮದ ಜನ ಹೆಣ್ಮಕ್ಕಳ ಮೇಲೆ ಮಾನ ಅಪಹರಣ ಮಾಡಿದರೆ, ಇದನ್ನು ಎಷ್ಟು ದಿನ ಸಹಿಸಿಕೊಳ್ತ ಬಂತ್ರಿ ಬಂಧುಗಳೇ? ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ನಾವು ಧರ್ಮದ ರಕ್ಷಣೆ ನಮ್ಮ ಮೇಲಿದೆ. ಇದೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪಣ ತೊಡೋದು ಇಷ್ಟೇ. ಇವತ್ತು ನಮ್ಮ ದೇಶ ಉಳಿಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ರಾಜಕಾರಣ ಮಾಡೋದು ಇಷ್ಟೇ ಉದ್ದೇಶ ಅಲ್ಲ ನಮ್ಮದು. ಈ ದೇಶದ ರಕ್ಷಣೆ, ನಮ್ಮ ದೇವಸ್ಥಾನಗಳ ರಕ್ಷಣೆ, ನಮ್ಮ ಸಂಸ್ಕೃತಿಗಳು ಉಳಿಬೇಕು, ನಮ್ಮ ದೇಶದ ನಾರಿಯರ ಮಾನ ಅವಮಾನವನ್ನು ಖಂಡಿಸಬೇಕು, ಅವಮಾನವನ್ನು ತಡಿಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಿಂತೀವಿ. ಬಂಧುಗಳೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತೇನೋ ತನ್ನ ಅಧಿಕಾರದಲ್ಲಿದ್ದಾಗ ಯಾವುದೇ ಇಂಥ ಅಹಿತಕರ ಘಟನೆಗೆ ಅವಕಾಶ ಕೊಡಲಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಬಂದ ಮೇಲೆ ಇವತ್ತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತದೆ, ದಬ್ಬಾಳಿಕೆ ಆಗ್ತದೆ. ಅದು ಮತ್ತೆ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟವನ್ನು ಮಾಡುವಂಥ ಕೆಲಸ ಕೃತ್ಯ ಕೈ ಹಾಕಿದೆ. ಅದಕ್ಕೆಲ್ಲ ಸಪೋರ್ಟ್ ಯಾರಪ್ಪ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಈಗೇನು ಆಡಳಿತ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕೋಮಿಗೆ ಪ್ರಚೋದನೆ ಮಾಡಿ, ಒಂದು ಕೋಮಿಗೆ ಓಲೈಕೆ ಮಾಡಿ, ಅವರ ಮತವನ್ನು ಗಿಟ್ಟಿಸುವ ಸಲುವಾಗಿ ಅವರಿಗೆ ಇಲ್ಲ ಸಲ್ಲದ ಈ ಸೌಲಭ್ಯಗಳನ್ನು ಕೊಡೋದ್ರ ಮುಖಾಂತರ ಅವರನ್ನು ದೇಶದ್ರೋಹಿಗಳನ್ನು ಸಾಕುವ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಿದೆ. ಇವತ್ತು ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ಸರ್ವಜ್ಞರು ಒಂದು ಕಡೆ ಹೇಳ್ತಾರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವೆಲ್ಲರೂ ಈ ಧರ್ಮದ ರಕ್ಷಣೆಯಲ್ಲಿ ಭಾಗಿಯಾಗಬೇಕು. ಇವತ್ತು ನಮ್ಮ ಧರ್ಮ ಉಳಿಬೇಕಾದ್ರೆ ತಾವೆಲ್ಲರೂ ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ ಈ ಧರ್ಮದ ಮೇಲೆ ಅಪಪ್ರಚಾರ ಆಗ್ತಾ ನಮ್ಮ ಮಕ್ಕಳಿಗೆ ತಿಳಿಸುವಂಥ ಕೆಲಸ ಮಾಡಬೇಕಾಗಿದೆ. ಶ್ರೀಕೃಷ್ಣ ಪರಮಾತ್ಮ ಯಾವಾಗ ಒಂದು ಮಾತನ್ನು ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಧರ್ಮ ಅಳಿಲಿಕ್ಕೆ ಉಂಟಾಗ್ತಾ, ಧರ್ಮದ ಮೇಲೆ ಅತ್ಯಾಚಾರ ದೌರ್ಜನ್ಯ ಆಗ್ತಾ, ಆ ಧರ್ಮದ ಉಳಿವಿಗಾಗಿ ಮತ್ತೆ ಶ್ರೀಕೃಷ್ಣ ಎದ್ದು ಬರ್ತಾನೆ ಅಂತೇಳಿ ಹೇಳಿದ್ರೆ, ಅದರಂಗೆ ನಾವು ಧರ್ಮದ ಉಳಿವಿಗಾಗಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಧರ್ಮೋ ರಕ್ಷತಿ ರಕ್ಷಿತಃ, ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಈ ದೇಶದ ಹಿಂದೂಗಳಿರ್ಬೋದು, ಸರ್ವೇ ಜನ ಹಿಂದೂ, ಸರ್ವೇ ಜನ ಸುಖಿನೋ ಭವ ಅಂತ ನಾವು ಇದು ಮಾಡ್ತೀವಿ. ಎಲ್ಲ ಜನರು ಸುಖದಿಂದ ಇರಬೇಕು. ಈ ಭಾರತ ದೇಶದಲ್ಲಿರ್ತಕ್ಕಂಥ ಜನರು ಸರ್ವ ಜನಾಂಗದವರು ಸುಖದಿಂದ ಇರಬೇಕು, ಶಾಂತಿಯಿಂದ ಇರಬೇಕು ಅಂತೇಳಿ ನಾವು ಭಾವನೆ ಅನ್ಕೊಂಡು ಬಂದವರು. ಇವತ್ತು ಬೇರೆ ದೇಶಗಳು ನಮ್ಮ ದೇಶದ ಮೇಲೆ ಎಷ್ಟೋ ಅಕ್ರಮಗಳು ಮಾಡಿದರೆ ನಾವು ಅವ್ರನ್ನ ಪ್ರತಿಕ್ರಮಣ ಮಾಡಿಲ್ಲ. ಆದರೆ ನಮ್ಮ ದೇಶ ಇನ್ನೊಂದು ದೇಶಕ್ಕೆ ಮಾರಕ ಆಗಲಿಲ್ಲ. ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಬಂದಿದೆ. ಇವತ್ತು ಅನೇಕ ದಾಳಿಗಳನ್ನು ಸಹಿಸಿಕೊಂಡಿದೆ. ಅನೇಕ ಅತ್ಯಾಚಾರ ಅನಾಚಾರ ಮಾಡಿರ್ತಕ್ಕಂಥ ಸಂಸ್ಕೃತಿಗಳನ್ನು ಮಾಡಿರ್ತಕ್ಕಂಥ, ಏನು ದೌರ್ಜನ್ಯ ಮಾಡಿರ್ತಕ್ಕಂಥ ಎಲ್ಲ ರಾಜ ಮಹಾರಾಜರು ಹಿಂದಕ್ಕೆ ಏನು ಇದ್ರಲ್ಲ, ಆ ಮುಸ್ಲಿಂ ಧರ್ಮಗಳಿರ್ಬೋದು, ಇಂಗ್ಲೀಷ್ ಇರ್ಬೋದು, ಡಚ್ ಇರ್ಬೋದು, ಪೋರ್ಚುಗೀಸ್ ಇರ್ಬೋದು, ಎಲ್ಲರ ಅಕ್ರಮಗಳನ್ನು ಸಹಿಸಿ ಇವತ್ತಿಗೂ ಹಿಂದೂ ಧರ್ಮ ಉಳಿದಿದೆ ಅಂದರೆ ನಾವು ಯಾವತ್ತೂ ಇನ್ನೂ ಸತ್ತಿಲ್ಲ, ಸೋತಿರ್ಬೋದು. ಇವತ್ತು ಹಿಂದೂ ಧರ್ಮ ಸತ್ತಿಲ್ಲ, ಸೋತಿರ್ಬೋದು. ಆದರೆ ಇವತ್ತು ನಾವು ಧರ್ಮದ ರಕ್ಷಣೆಗಾಗಿ ಎಲ್ಲರೂ ಕಟಿಬದ್ಧರಾಗಿ ನಿಲ್ಲಬೇಕಾಗಿದೆ. ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಯಾವುದೇ ಇವತ್ತು ಲವ್ ಜಿಹಾದು, ಲ್ಯಾಂಡ್ ಜಿಹಾದು, ಹೀಗೆ ಅನೇಕ ಜಿಹಾದಿನ ಹೆಸರಿನ ಮೇಲೆ ನಮ್ಮ ದೇಶವನ್ನು ಆಕ್ರಮಣ ಮಾಡಿ ಈ ದೇಶವನ್ನು ಹಿಂದುತ್ವದಿಂದ ತೆಗೆದುಹಾಕಬೇಕು. ಈ ದೇಶದಲ್ಲಿ ನಾವು ಆಳ್ವಿಕೆ ಮಾಡಬೇಕು. ತಮ್ಮ ಸಂಸ್ಕೃತಿಯನ್ನು ಮೂಡಿಸ್ಬೇಕಂತೇಳಿ ಇವತ್ತು ಷಡ್ಯಂತ್ರ ಮಾಡ್ತಾರ. ಅಂಥ ಜಿಹಾದಿಗಳಿಗೆ, ಅಂಥ ಷಡ್ಯಂತ್ರಗಳಿಗೆ ನಾವು ಬಗ್ಗದೆ ಎಲ್ಲ ಹಿಂದೂ ಯುವಕರು, ಹಿಂದೂ ಕಾರ್ಯಕರ್ತರು ತಯಾರಾಗಬೇಕಾಗಿದೆ. ಎದ್ದು ನಿಲ್ಲು ವೀರ, ದೇಶ ಕರೆದಿದೆ, ಪಡೆಯ ಕೊಟ್ಟು ಧೀರ ಸಮರ ಕಾದಿದೆ. ಅಂದರೆ ನಾವೆಲ್ಲರೂ ಧರ್ಮಕ್ಕಾಗಿ
ಭಾರತೀಯ ಜನತಾ ಪಕ್ಷ ಮಾನ್ವಿ ಮತ್ತು ಸಿರವಾರ ಮಂಡಲದ ವತಿಯಿಂದ ಈ ದಿನ ಈ ಒಂದು ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ, ಧರ್ಮಸ್ಥಳದ ಹೆಸರಿಗೆ ಕಳಂಕ ತರ್ತಕ್ಕಂಥ ಕೃತ್ಯಗಳೇನು ನಡೆದಿದ್ದಾವೆ ಸುಮಾರು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಷಡ್ಯಂತ್ರದ ಮೂಲಕ ಇವತ್ತು ಧರ್ಮಸ್ಥಳ ಹೆಸರನ್ನು ಕೆಡಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೇ ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿ ಜನರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ಕುಂದುಂಟು ಮಾಡ್ತಕ್ಕಂಥ ಕೆಲಸವನ್ನು ಕಾಣದ ಕೈಗಳು ಮಾಡಿರ್ತಕ್ಕಂಥದ್ದು. ಅದೆಲ್ಲದಕ್ಕೂ ಕೂಡ ಭಾಳ ಮುಖ್ಯವಾಗಿ ಅಂಥ ಕೃತ್ಯಗಳಿಗೆ ಕೈ ಜೋಡಿಸಿರ್ತಕ್ಕಂಥ ಹಲವಾರು ನಮ್ಮ ದೇಶದ ಧರ್ಮದ್ರೋಹಿಗಳೇನಿದ್ದಾರೆ ಅವರಲ್ಲದೆ ಇವತ್ತು ವಿದೇಶದಿಂದನೂ ಕೂಡ ಭಾರತೀಯರ ಮತ್ತು ಧಾರ್ಮಿಕ ಭಾವನೆಗಳಿಗೆ ಕುಂದುಂಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವಿದೇಶದಿಂದ ಒಂದು ಹಣವನ್ನು ಕೂಡ ಈ ಒಂದು ಕೃತ್ಯಕ್ಕೆ ಬಳಸಿದ್ದಾರೆ ಅನ್ನುವಂಥ ಆರೋಪ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಮಾಡಿದೆ. ಇವತ್ತು ಕರ್ನಾಟಕ ಸರ್ಕಾರ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಈ ಕೃತ್ಯವನ್ನು SITಗೆ ಒಪ್ಪಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಗೊತ್ತಿರುವಂಥ ವಿಚಾರ ಆಗಿದ್ದರೂ ಕೂಡ ಸರ್ಕಾರ ಹಿಂದೂ ಮುಂದೆ ನೋಡಿದೇ ಆ ಒಂದು SIT ತನಿಖೆಗೆ ಒಪ್ಪಿಸಿರ್ತಕ್ಕಂಥದ್ದು. ಯಾರೋ ಒಬ್ಬ ವ್ಯಕ್ತಿ, ಒಂದು ಮುಸುಕುಧಾರಿ ವ್ಯಕ್ತಿ ಏನು ಬಂದಿದ್ದ, ಆ ವ್ಯಕ್ತಿ ಯಾವುದೋ ಒಂದು ತಲೆಬುಡಿಯನ್ನು ಹಿಡ್ಕೊಂಡ್ಬಂದು ಇವತ್ತು ತೋರಿಸಿ, ನಾನೇ ಇಲ್ಲಿ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಭಾಳಷ್ಟು ಅತ್ಯಾಚಾರಗಳಾಗಿದ್ದಾವೆ, ಯುವತಿಯರ ಮೇಲೆ ಅತ್ಯಾಚಾರ ನಡೆದಿದೆ, ಕೊಲೆ ಸುಲಿಗೆಗಳಾಗಿದ್ದಾವೆ, ನಾನೇ ನೂರಾರು ಹೆಣಗಳನ್ನು ಹೂತಿದ್ದೇನೆ ಅನ್ನುವಂಥ ಒಂದು ಹೇಳಿಕೆಯನ್ನು, ಕಪೋಲ ಕಲ್ಪಿತ ಹೇಳಿಕೆಯನ್ನು ಸರ್ಕಾರ ಹಿಂದೂ ಮುಂದೆ ನೋಡ್ದೇನೆ ಒಬ್ಬ ವ್ಯಕ್ತಿ ದೂರು ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಸರ್ಕಾರ ಕೈ ಜೋಡಿಸಿರ್ತಕ್ಕಂಥದ್ದು. ಇದು ಕೂಡ ಕಾಂಗ್ರೆಸ್ಸು ಧರ್ಮ ವಿರೋಧಿ ನೀತಿಯನ್ನು ಎತ್ತಿ ತೋರಿಸಿದೆ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಅವತ್ತು SIT ಕೊಟ್ಟಿದ್ದೇನೆ ವಿರೋಧ ಮಾಡಿದರು. ಯಾವುದೋ ಒಬ್ಬ ವ್ಯಕ್ತಿ ಬಂದು ಒಂದು ತಲೆಬುಡಿ ತೋರಿಸಿ ಇಲ್ಲಿ ಶವ ಹೂತಿಟ್ಟಿದ್ದಾರೆ ಅಂತಂದರೆ ಅದಕ್ಕೆ ಸರ್ಕಾರ ಹೇಳ್ತಂದರೆ ಸರ್ಕಾರಕ್ಕೆ ಇವತ್ತು ಸಹಸ್ರಾರು ದೂರುಗಳು ಬರ್ತವೆ. ಅವೆಲ್ಲದಕ್ಕೂ ಕೂಡ ಸರ್ಕಾರ SITಯನ್ನು ಕೊಡೋದಕ್ಕೆ ಸಾಧ್ಯ ಇದ್ದಾರಾ? ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ಹೇಳ್ತಾನೆ ಸರ್ಕಾರದ ವಿರುದ್ಧ ಏನಾದರೂ ದೂರುಗಳನ್ನು ಕೊಟ್ಟಂದರೆ ಅದಕ್ಕೆ SIT ತನಿಖೆ ನಡೆಸ್ತಾರ ನೀವು? ಅದಿಲ್ಲ. ಆದರೆ ಇವತ್ತು ಧರ್ಮದಲ್ಲಿರ್ತಕ್ಕಂಥದ್ದು ಒಂದು ವೋಟ್ ಬ್ಯಾಂಕ್ ಸಲುವಾಗಿ ಹಿಂದೂ ಧರ್ಮದ ವಿಚಾರವನ್ನು ತುಳಿತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಇಂಥ ಯಾವುದೇ ಸಣ್ಣ ಆರೋಪಗಳು ಬಂದರೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇರ್ತಕ್ಕಂಥ ಬೆಂಬಲವನ್ನು ಕಡಿಮೆ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸರ್ಕಾರ BJPಯ ವಿರೋಧಿ ಧೋರಣೆಗಳಿಗೆ ಅನುಗುಣವಾಗಿಯೇ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ವಿನ ಇವತ್ತು ವಾಸ್ತವವಾಗಿ ವಿಚಾರಗಳಿಂದ ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಹೊಂದಿಲ್ಲ ಅನ್ನುವಂಥದ್ದು. ಇವತ್ತು ರಾಜ್ಯದಲ್ಲಿ ಒಂದು ನಯಾ ಪೈಸೆ ಅಭಿವೃದ್ಧಿ ಕಾರ್ಯಗಳಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದು ಇಷ್ಟು ದಿನ ಆದರೂ ಕೂಡ ಒಂದು ರಸ್ತೆ ಆಗಿಲ್ಲ, ರೈತರ ಸಮಸ್ಯೆಗಳು ಈಡೇರಿಲ್ಲ, ಮತ್ತು ಕಾರ್ಮಿಕರ ಸಮಸ್ಯೆಗಳು ಈಡೇರಿಲ್ಲ, ಮತ್ತು ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲ. ಇಂಥ ಯಾವುದೋ ಒಂದು ಕೆಲಸಕ್ಕೆ ಬರದಂಥ ವಿಚಾರಗಳನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಕಾಲಹರಣ ಮಾಡೋದಕ್ಕೆ ಈ ಒಂದು ಪ್ರಕರಣವನ್ನು ಎತ್ತಿ ಮುನ್ನೆಲೆ ತಂದಿರತಕ್ಕಂಥದ್ದು ಇಡೀ ನಾಡಿನ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆ ದಿಶೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ.
ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹಿಂದೂಗಳ ಭಾವನೆಗಳಿಗೆ, ಸನಾತನ ಭಾವನೆಗಳಿಗೆ ಧಕ್ಕೆ ಉಂಟಾದಾಗ ಹಿಂದಿನಿಂದಲೂ ಕೂಡ ನಮಗೆ ಅಧಿಕಾರ ಇಲ್ಲಂದರೂ ಕೂಡ ನಾವು ಹಿಂದೂ ಧರ್ಮವನ್ನು ಪರಿಪಾಲನೆ ಮಾಡ್ಕೊಂಬಂದಿದ್ದೇವೆ. ಈ ದೇಶದ ನೆಲದ ಧಾರ್ಮಿಕ ಭಾವನೆಗಳಿಗೆ ಕುತ್ತು ಬಂದಲ್ಲಿ ನಮ್ಮ ಹೋರಾಟಗಳನ್ನು ಮಾಡ್ತಾನೆ ಬಂದಿರತಕ್ಕಂಥದ್ದು. ಈ ದಿಶೆಯಲ್ಲಿ ಇವತ್ತು ಸರ್ಕಾರ ನಮ್ಮ ಆಚರಣೆಗಳೇನಿದಾವೆ, ಇವತ್ತು ಗಣೇಶ ಉತ್ಸವ ಬಂದಿದೆ. ಗಣೇಶ ಉತ್ಸವ ಬಂದಿದೆ ಅಂತಂದರೆ ಅದಕ್ಕೆ DJ ಹಾಕಬಾರ್ದು, ಅದನ್ನು ಮಾಡಬಾರ್ದು, ಇದನ್ನು ಮಾಡಬಾರ್ದು ಅನ್ನುವಂಥ ಒಂದು ಮಾತುಗಳನ್ನು ಇವತ್ತು ವಿಧಾನಸಭೆಯಲ್ಲಿ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇರುವಂಥದ್ದು. ಇದು ಹಿಂದಿನಿಂದಲೂ ಕೂಡ ನಮ್ಮ ಆಚರಣೆಗಳು ಬಂದಿದ್ದಾವೆ. ಯಾವುದೇ ಆಚರಣೆಗಳ ಹಬ್ಬ ಹರಿದಿನಗಳಿರ್ಬೋದು, ಜಾತ್ರೆ ಜಮಾತ್ರೆಗಳಿರ್ಬೋದು, ಗಣೇಶ ಉತ್ಸವಗಳಿರ್ಬೋದು, ದಸರಾ ಉತ್ಸವಗಳಿರ್ಬೋದು, ಅದಕ್ಕೆ ಕಂಡೀಷನ್ ಆಗ್ತಕ್ಕಂಥದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮುಂದಾಗಿರುವಂಥದ್ದು ಸರಿಯಾದ ನಿಟ್ಟಿನ ಕ್ರಮ ಅಲ್ಲ. ಈ ಒಂದು ಸರ್ಕಾರವನ್ನು ನಾಡಿನ ಜನತೆ ಮುಂಬರುವ ಚುನಾವಣೆಯಲ್ಲಿ ಕಿತ್ತೊಗಿತಾರೆ ಅನ್ನೋದಕ್ಕೆ ಯಾವುದೇ, ಯಾಕಂದರೆ ಈ ಸರ್ಕಾರ ಏನು ಮಾಡಿದೆ ಅಂತೇಳಿ ಸರ್ಕಾರ ಅಧಿಕಾರದಲ್ಲಿರಬೇಕು. ಕೆಲಸ ಇಲ್ಲದೇ ಯಾವುದಾದ್ರೂ ಸರ್ಕಾರದ ಮೇಲೆ ಆರೋಪ ಬಂದಗಳಿಗೆ ಇಂಥದ್ದೊಂದು ಕುತಂತ್ರವನ್ನು ತಾವೇ ಸೃಷ್ಟಿ ಮಾಡಿ ಇವತ್ತು ಧರ್ಮ ವಿರೋಧಿ ನೀತಿ ಅಂತೇಳಿ ಇವತ್ತು ಯಾರಿಗೆ ಬೇಕಾಗಿತ್ತು? ಇವತ್ತು ಧರ್ಮಸ್ಥಳದ ಮೇಲೆ ನಿಜವಾಗಲೂ ಧರ್ಮಸ್ಥಳ ಅನ್ನುವಂಥದ್ದು ಹೆಸರಿನಲ್ಲೇ ಇದೆ ಧರ್ಮ. ಆ ಧರ್ಮಸ್ಥಳ ಅಂತ ಅನ್ನೋದಕ್ಕೆ ಜನರು ಭಾವನೆಗಳಿಂದ ದೇಶ ವಿದೇಶಗಳಿಂದ ಭಾರತೀಯರೆಲ್ಲರೂ ಕೂಡ ಇವತ್ತು ಧರ್ಮಸ್ಥಳಕ್ಕೆ ನಡ್ಕೊಳ್ತಿದ್ದಾರೆ. ಇವತ್ತು ಅಲ್ಲಿ ಇರ್ತಕ್ಕಂಥ ವಿಚಾರಗಳನ್ನು ಎಲ್ಲರೂ ಒಪ್ಕೊಂಡಿರುವಂಥದ್ದು. ಈ ದಶೆಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಯಾರಿಗಾದರೂ ಕೂಡ ಒಂದು ಸಂಚಿಗೆ ಬಲಿಯಾಗಿ ಇಂಥ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ತರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಈ ಹೋರಾಟವನ್ನು ಹಮ್ಮಿಕೊಂಡಿದೆ. ಮುಂದಿನ ದಿನಗಳಲ್ಲೂ ಕೂಡ ಇವತ್ತು ಈಗಾಗಲೇ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ, ಸೆಪ್ಟೆಂಬರ್ 1ನೇ ತಾರೀಕೆ ಇಡೀ ಕರ್ನಾಟಕದ ಎಲ್ಲ ಭಾರತೀಯ ಜನತಾ ಪಕ್ಷದವರು ಧರ್ಮಸ್ಥಳ ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಧರ್ಮ ಉಳಿವಿಗಾಗಿ ನಮ್ಮ ಪಕ್ಷ ಕಟಿಬದ್ಧವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು.
ಇವತ್ತು ಧರ್ಮಸ್ಥಳ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕು. ಇವತ್ತು ಈ ದೇವಾಲಯದ ಒಂದು ಇಡೀ ನಮ್ಮ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಏನಪ್ಪ ಅಂತಂದರೆ ಹೆಸರುವಾಸಿ ಆಗಿರುವಂಥ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯವರ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕಂತೇಳಿ ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಯಾವುದೋ ಒಂದು ಕೊಲೆ ಪ್ರಕರಣಗಳು ನಾನು ಹೀಗೆ ಮಾಡಿದ್ದೀನಿ ಹಾಗೆ ಮಾಡಿದ್ದೀನಿ ಅಂತೇಳಿ ಯಾರೋ ಒಬ್ಬರು ಮಾತು ಕೇಳಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಅವರ ಮಾತನ್ನು ನಂಬಿ ಇಡೀ ರಾಜ್ಯದಲ್ಲಿ ಇವತ್ತು ಈ ಸರ್ಕಾರ ಪಾವಿತ್ರ್ಯತೆಯ ಧರ್ಮಸ್ಥಳ ಮಂಜುನಾಥನ ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಇವತ್ತು SITಯನ್ನು ರಚನೆ ಮಾಡಿದ್ದು ಬಹಳ ದುರದೃಷ್ಟಕರ. ಇವತ್ತು ನಾನು ಈ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಬಂಧುಗಳೇ, ನೀವು ಇದು ಎಲ್ಲ SITಯನ್ನು ರಚನೆ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಮಾಡೋದ ಅವಶ್ಯಕತೆ ಇದ್ದಿಲ್ಲ. ನಾನೇ ಕೇಳೋದು ಒಂದೇ, ಆವತ್ತು ಅವನು ತಲೆಬುರುಡಿ ತಂದಿದ್ದ, ನಿನಗೆ ಈ ತಲೆಬುರುಡಿ ಎಲ್ಲಿಂದ ಬಂತು, ಎಲ್ಲಿ ತಂದಿ ಅಂತೇಳಿ ಕೇಸಿ ಅವನ್ನೇ ತನಿಖೆ ಮಾಡಿ, ಆವತ್ತೇ ಇಷ್ಟೆಲ್ಲ ತನಿಖೆ ಮಾಡಿದರೆ ಇಷ್ಟೆಲ್ಲ ಉದ್ದಕ್ಕೋಗಿ ರಾಜ್ಯದ ಉದ್ದಗಲಕ್ಕೆ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಈ ಒಂದು ಸುದ್ದಿಯನ್ನು ಹರಡ್ತಿದ್ದಿಲ್ಲ. ಇದರಲ್ಲಿ ಏನಪ್ಪ ಅಂತಂದರೆ ಸರ್ಕಾರದವರು ನಿರ್ಲಕ್ಷ್ಯ ಭಾವನೆ ತಾಳಿದ್ದರು ಅಥವಾ ಏನೋ ಉದ್ದೇಶಪೂರ್ವಕವಾಗಿ SITಯನ್ನು ರಚನೆ ಮಾಡಿದ್ದಾರೋ ಈ ಕರ್ನಾಟಕದ ಜನತೆಗೆ ಗೊತ್ತಾಗಿಲ್ಲ. ಇವತ್ತು ನೀವು SIT ರಚನೆ ಮಾಡಿದ್ರಿ, ಇವತ್ತು ಏನೇನಾಯ್ತೆಂಬುದು ನಿಮ್ಮ ಮುಖಾಂತರ ನಿಮ್ಮ ಮುಂದೆನೇ ಸತ್ಯಾಸತ್ಯತೆಯನ್ನು ಬಯಲಾಗಿದೆ. ಇದಕ್ಕೆ ತಾವೇನು ಇವತ್ತು ಸರ್ಕಾರದವರು ಉತ್ತರ ಕೊಡ್ತಿದ್ದೀರಿ? ಇದರಲ್ಲಿ ಯಾರೋ ಒಬ್ಬನ ಮಾತು ಕೇಳಿ ಇಷ್ಟೆಲ್ಲ ರಾದ್ಧಾಂತವನ್ನು ಎಬ್ಬಿಸಿ ಇಡೀ ಸರ್ಕಾರದಲ್ಲಿ ಇವತ್ತು ಕೋಲಾಹಲ ಆಗಿ ಇವತ್ತೇನಪ್ಪ ಅಂತಂದರೆ ವಿಧಾನಸಭೆಯಲ್ಲಿ ಕೂಡ ಸದ್ದು ಮಾಡಿದಂಥ ಒಂದು ಅವಶ್ಯಕತೆ ಇದ್ದಿಲ್ಲ. ಈ ಜನರನ್ನ, ಕರ್ನಾಟಕ ಜನತೆ ಮತ್ತು ಬೇರೆ ಬೇರೆ ರಾಜ್ಯಗಳ ಜನತೆಯನ್ನು ಗೊಂದಲಕ್ಕೀಡು ಮಾಡುವಂಥ ಅವಶ್ಯಕತೆ ಕೂಡ ಇದ್ದಿಲ್ಲ. ಇದು ಆವತ್ತೇ ಮಾಡಿದರೆ ಮುಗಿದೋದಂಥ ಒಂದು ಕತೆ ಆಗಿತ್ತು. ಈಗ ಇವತ್ತು ಇಡೀ ತಾವೆಲ್ಲ ನೋಡ್ತಿದ್ರಿ TV ಮಾಧ್ಯಮಗಳೆಲ್ಲ, ಇವತ್ತು ನಾವು ನೆರೆ ಮನುಷ್ಯರು ಹಾಳು ಮಾಡಬೇಕಾದ್ರೆ ಯಾವುದೂ ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಎಲ್ಲರ ಮಧ್ಯದಲ್ಲಿ ಮೇಲೆ ಒಬ್ಬನು ದೇವರಿದ್ದಾನೆ, ಸತ್ಯ ಸತ್ಯತೆಯನ್ನು ಕಡೆಗೆ ತಿಳಿಸಲಿಕ್ಕೆ. ಇವತ್ತು ಅವನ ಮಾರ್ಗದರ್ಶನದಲ್ಲಿ ಸತ್ಯವನ್ನು ಇವತ್ತು ಬಯಲಾಗಿದೆ. ಇವತ್ತೇನಪ್ಪ ಅಂತಂದರೆ ಇಡೀ ಆ ಸತ್ಯದ ಪರವಾಗಿ ಇಡೀ ಕರ್ನಾಟಕ ಜನತೆ ಇವತ್ತು ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ, ತಾಲೂಕು ತಾಲೂಕದಲ್ಲಿ ಇವತ್ತೇನಪ್ಪ ಅಂತಂದರೆ ಬೆಂಬಲ ನಿಂತಿದ್ದಾರೆ. ಹಾಗಾಗಿ ಇವತ್ತು ಈ ಧರ್ಮ, ಸನಾತನ ಧರ್ಮ, ಹಿಂದೂ ಧರ್ಮ ಇವತ್ತು ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ರಾಗಿರ್ಬೋದು, ಮೊನ್ನೆ ಶಂಕರಾಚಾರ್ಯರ ಸ್ವಾಮಿಗಳಾಗಿರ್ಬೋದು, ಇವತ್ತು ಆವತ್ತಿನ ಕಾಲದಿಂದನೂ ಇವತ್ತಿನ ಕಾಲದವರೆಗೆ ಆ ಧರ್ಮವನ್ನು ಕಾಪಾಡಿಕೊಂಡು ಎತ್ತಿಡ್ಕೊಂಡು ಆ ಧರ್ಮವನ್ನು ಉಳಿವಿಗಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅಂಥ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಯಾರೋ ಕಿಡಿಗೇಡಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಅನೇಕ ಒಂದು ಕುಟಿಲತನಗಳನ್ನು ಹುಡುಕಿ ಆ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡಲಿಕ್ಕೆ ಹೋಗಿದ್ದಾರೆ. ಆದರೆ ಅದು ಆ ದೇವರ ದಯದಿಂದ, ಆ ಮಂಜುನಾಥನ ಒಂದು ದಯದಿಂದ ಯಶಸ್ವಿಯಾಗಿಲ್ಲ. ಆದ ಕಾರಣ ಈಗ ಈ ರಾಜ್ಯದ ಜನತೆಗೆ ಸತ್ಯ ಸತ್ಯತೆಯನ್ನು ಗೊತ್ತೈತೆ ಅಂತ ಹೇಳ್ತಾ ನನಗೆ ಮಾತನಾಡಲು.
ನೈಜ ಕಥೆ. ನಾನು 1988ರಿಂದ 2018ರವರೆಗೆ ಧರ್ಮಸ್ಥಳದ ಪರಿಸರದಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ. ಅಲ್ಲಿ ನೆಲ್ಯಾಡಿ ಅಂತ ಒಂದು ಊರಿದೆ. ಅಲ್ಲಿ ನಾಲ್ಕು ಚರ್ಚ್ಗಳಿವೆ. ಆ ನಾಲ್ಕು ಚರ್ಚ್ಗಳಿಗೆ ಹೋಗುವಂಥ ಹಿಂದೂ ಕಾರ್ಮಿಕರನ್ನು ಬಲವಂತವಾಗಿ ಅಥವಾ ಕ್ರೈಸ್ತ ಧರ್ಮಕ್ಕೆ ಸೇರಿಸುವಂಥ ಒಂದು ಷಡ್ಯಂತ್ರ ನಡೆದಿತ್ತು. ಈ ಒಂದು ವಿಷಯವನ್ನು ಧರ್ಮಾಧಿಕಾರಿಗಳಾದ ಖಾವಂದರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಅರಿತುಕೊಂಡು ಸಾಮೂಹಿಕ ಮದುವೆಗಳನ್ನು ಮಾಡುತ್ತಾ ಆ ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯಲಿಕ್ಕಾಗಿ, ಹಿಂದೂ ಧರ್ಮದ ಜಾಗೃತಿಗಾಗಿ ಅವರು ಶ್ರಮಿಸತೊಡಗಿದರು. ಹಾಗೂ ಭಜನಾ ಕಮ್ಮಟವನ್ನು ನಡೆಸುತ್ತಾ ಹಿಂದೂ ಧರ್ಮದ ಜಾಗೃತಿಗೊಳಿಸೋದನ್ನು ಕಂಡು ಷಡ್ಯಂತ್ರದಿಂದ ಈ ತಿಮರೋಡಿ ಎಂಬ ಮಹೇಶ್ ತಿಮರೋಡಿಯನ್ನು ಅಲ್ಲಿ ವಿಶ್ವ ತುಳು ಸಮ್ಮೇಳನದಲ್ಲಿ ಭಾಗವಹಿಸಲು ಬಿಡಲಿಲ್ಲ. ಈ ಒಂದು ಕಾರಣಕ್ಕಾಗಿ ಆ ಸೇಡಿನ ಕಾರ್ಯ ಅಂಗವಾಗಿ ಸೌಜನ್ಯಳ ಒಂದು ಪ್ರಕರಣವನ್ನು ಹಿಡಿದು ಧರ್ಮಾಧಿಕಾರಿಗಳ ವಿರುದ್ಧ ತಿರುಗಿ ಬಿದ್ದು ಧರ್ಮಸ್ಥಳದ ಹೆಸರು ಕೆಡಿಸಲು ಪ್ರಾರಂಭವಾಯಿತು. ಇದಕ್ಕಾಗಿ ನಾವೆಲ್ಲರೂ ಈಗ ಜಾಗೃತರಾಗಿ ಧರ್ಮವನ್ನು ರಕ್ಷಿಸಬೇಕಾಗಿದೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.